ನಿಮ್ಮ ಹತ್ರ ಪಾಸಿಟಿವ್ನೆಸ್ ಇರ್ಬೇಕ. ಇಷ್ಟತನ ಇನ್ನೂ ಮಕ್ಕಂಡಿರ್ತಾವ ಕೋದ್ಯಾಗ ಮಂಚಕ್ಕಿನ್ನ ತುಂಬ ಓದ್ಕಂಡಿಗೆ ಸಿಸ್ಟೇ ನೋಡ್ತಿರ್ತಾವ. ಅಲ್ಲಿ ನಿಮ್ಮ ಊರಾಗ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಟಿಫನ್ ಬಾಕ್ಸ್ ಹೊತ್ಕೊಂಡು ಇಷ್ಟೊತ್ತಿಗೆ ಹೊಲಕ್ಕೆ ಹೋಗ್ಬಿಟ್ರು. ಅಲ್ಲಿ ಆ ಕಳೆ ತೆಗ್ಯಾಕ, ನಾರ್ ಹಚ್ಚಾಕ, ಇಲ್ಲ ಹತ್ತಿ ಬಿಡ್ಸಾಕ. ಹತ್ತಿ ಬಿಡ್ಸೋ ಟೈಮಿಗೆ ಹಿಂಗೆ ಬಿಡ್ಸೋ ಟೈಮಿಗೆ ಎಂತ ಬರಿ ಚುಸ್ತಾವ ಅಂಬೋದು ಗೊತ್ತೈತಿಲ್ಲ ನಿಮಗೆ. ಅಷ್ಟೆಲ್ಲ ಚುಚ್ಚಿದ್ದು ಆ ಶ್ರಮ ನಿಮಗೆ ದುಡ್ಡು ಹಾಕ್ತಿರ್ತಾರ. ಪಿ ಜಿಗಿರು, ಇಲ್ಲಾಂದ್ರೆ ಯಾವ್ದಾನ ಕೋಚಿಂಗ್ ಸೆಂಟ್ರಿಗೆ ಹೋಗು, ಬುಕ್ಕ ತಗ, ಅಷ್ಟೆಲ್ಲ ಕಷ್ಟಪಟ್ಟು ಕೇಸಿ ನಿಮ್ಗೆ ದುಡ್ಡು ಹಾಕ್ಯಾರ ಅಂದಮೇಲೆ ನೀವು ಏಳು ಗಂಟೆ ತನಕ ಮಕ್ಕಂಡ್ರೆ ಇನ್ನೇನಪ್ಪ ನಿಮ್ಮದು? ಹೌದು, ಏಳು ಗಂಟೆ ತನಕ ಮಕ್ಕಂದ್ರೆ ಇದು ಆ, ಒಂಥರ ಶೋಭೆ ಅಲ್ಲ, ಹೌದಲ್ಲ? ಕರೆಕ್ಟಾಗಿ ಗಮನಿಸ್ಬೇಕು. ನಿಮ್ಮ ಅಪ್ಪ ನಿಮ್ಮ ಅಮ್ಮ ಅಲ್ಲಿ ಕಷ್ಟಪಟ್ಟು ಬೆವರಿನ ಅನಿಲಿಂದ ದುಡ್ಡು ಕೊಡಕತ್ತಾರ. ಇನ್ನೂ ನೀವು ಆರಾಮ್ ಇಷ್ಟ ಆಗಲ್ಲ ಕಾಲಿಗಿಲ್ ಮಾಡ್ಕೊಂಡು, ಇಲ್ಲಾಂದ್ರೆ ಚಳಿ ಬಾ ಬಾರ ಮಕ್ಕಂಡು ನಾಲ್ಕೈದು ಕೌದಿ ಹೊತ್ಕೊಂಡು ಚಳಿ ಹಾಕತ್ತದ ಅಂತ ಮಕ್ಕಂಡಿರ್ತಾವ. ಮತ್ತೆ ನಿಮ್ಮ ತಂದೆ ತಾಯಿ ಚಳಿ ಆಗೋಲ್ತ ಅಲ್ಲಿ ಅಲ್ಲಿ ಪಾಪ ಅಲ್ಲಿ ಆ ಹತ್ತಿ ಬಿಡ್ಸೋದು ಫೋನ್ ಮಾಡಿ ಕೇಳ್ರಿ, ಏ ನೀವು ಎಲ್ಲೇನ ಆ ಡೆಲ್ಲಿ ಪಲ್ಲಿ ಕೋಲ್ಕತ್ತಾದಾಗ ಏನ ಐಫೈ ಇದ್ರಾಗ ಇದಾರ, ಬಟ್ ನಮ್ಮ ಮನ್ಯಾಗ ಆ ಕೂಲಿ ಕೆಲಸ ಮಾಡಕತ್ತಾರ. ತಿಳ್ಕೊಬೇಕದು ಕರೆಕ್ಟ್ ಕರೆಕ್ಟಾಗಿ. ಅದು ತಿಳ್ಕೊಂಡ್ರೆ ಮಾತ್ರ ನೇನ್ ನಿದ್ದೆ ಆಟೋಮೆಟಿಕ್ ಹೋಗ್ತದ. ಇಲ್ಲಾಂದ್ರೆ ಚಳಿ ಕಂಪಲ್ಸರಿ ಆಗ್ತದ. ಏ ಚಳಿ ಮೂರ್ನಾಲ್ಕು ದಿನ ಆಯ್ತಪ್ಪ, ಭಾಳ ಚಳಿ. ಹಾ ಚಳಿ ನಿಮಗಂದೇ ಆಗ್ತದ, ನಿಮ್ಮ ತಂದೆ ತಾಯಿಗೆ ಆಗೋದಿಲ್ಲ. ಹೌದಿಲ್ಲ? ಎಷ್ಟು ಕಷ್ಟಪಟ್ಟು ಕೇಸೆ ಆ ದುಡ್ಡು ಕಳ್ಸಕತ್ತಾರ. ಎದ್ದು ಕೇಸೆ ಬೆಳಗ್ಗೆ ಐದು ಗಂಟೆಗೆ ಓಡ್ಬೇಕ ನೋಡೋ, ಇಂಪಾರ್ಟೆಂಟ್ ಪೇಪರ್ ತರಕ, ನ್ಯೂಸ್ ಪೇಪರ್ ತಂದ ಕೇಸೆ ಸ್ಟಡಿ ಮಾಡ್ಬೇಕ್ರಿ. ಹತ್ತು ತಿಳ್ಕರ್ ಇಂಪಾರ್ಟೆಂಟ್. ಅವ್ನು ಯಾವನೋ ಆ ನೌಕರಿ ಮಾಡ್ತಿರ್ತಾನೆ, ಅವ್ನಿಗೆ ಕರ್ಕೊಂಡು ಊಟ ಕರ್ಕೊಂಡು ಊಟ ಹಾಕ್ಸೋದು, ಇಲ್ಲಾಂದ್ರೆ ಆ ಶ್ರೀಮಂತರಿಗೆ ಊಟ ಕೊಡೋದಲ್ಲ. ಬಡವರಿಗೆ ಇದ್ದವರಿಗೆ ಮನೆ ಸುತ್ತಮುತ್ತ ಆ ಗುಡಿಸಲು ಇರ್ತಾವ, ಆ ದೊಡ್ಡ ಶ್ರೀಮಂತರು ಇರ್ತಾರ, ಆ ಪಕ್ಕದಾಗ ಇದ್ದವ್ರಿಗೆ ಏನಂದ್ರೆ ಊಟ ಗಿಟ ಒಳಗೆ ಕರೆಸಿ ಊಟ ಹಾಕೋದ್ರಿಂದ ಆ ನಿಮ್ಗೆ ಪುಣ್ಯ ಬರ್ತದೆ. ಅದು ನಿಮ್ಗೆ ಗೊತ್ತಿರಲಿ, ಭಾಳ ಇಂಪಾರ್ಟೆಂಟ್ ಐತೆ ಕರೆಕ್ಟ್.